ಖಂಡಿತವಾಗ್ಲೂ ಕನ್ಸಿಲಿಯೇಷನ್ ಆಫೀಸರು ಅಥವಾ ಲೇಬರ್ ಕಮಿಷನರ್ ಅವರು ಇದಕ್ಕೆ ಪರಿಹಾರ ಕೊಡೋದಕ್ಕೆ ಖಂಡಿತ ಸಾಮರ್ಥ್ಯ ಸಾಮರ್ಥ್ಯ ಅಧಿಕಾರ ಇಲ್ಲ ಅವರಿಗೆ. ಬಟ್ ವೇಜಸ್ ವಿಚಾರದಲ್ಲಿ ಅಥವಾ ಅರಿಯರ್ಸ್ ವಿಚಾರದಲ್ಲಿ ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಲಿ ಅಥವಾ ಮೂವತ್ತೆಂಟು ತಿಂಗಳ ಅರಿಯರ್ಸ್ ವಿಚಾರದಲ್ಲಾಗಲಿ ಅಲ್ಲಿ ಏನೂ ಚರ್ಚೆ ಆಗೋದಿಲ್ಲ, ತೀರ್ಮಾನನೂ ಆಗಲ್ಲ. ಜನ ಇಪ್ಪತ್ತಾರನೇ ತಾರೀಕಿನ ಸಭೆ ಬಗ್ಗೆ ನಿರೀಕ್ಷೆಗಳನ್ನ ಇಟ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಸರ್ಕಾರದ ಮುಂದೆ ನಾವು ಕೇಳ್ತಾ ಇರೋದು ಇಷ್ಟೇ ವಿಚಾರ. ಮೂರ್ತಿ ಕಮಿಟಿ ವರದಿ ಕೂಡ ಕಾರ್ಮಿಕರಿಗೆ ಅರಿಯರ್ಸ್ ಕೊಡಬೇಡ್ರಿ ಅಂತ ಹೇಳಿಲ್ಲ.
ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಇದೇ ಸೆಪ್ಟೆಂಬರ್ ಇಪ್ಪತ್ತಾರರಂದು ಸಂಧಾನ ಸಭೆಯನ್ನು ಕರೆದಿರುವಂತದ್ದು. ಸಂಧಾನ ಸಭೆಯಲ್ಲಿ ಸಾರಿಗೆ ನೌಕರರ ಬೇಡಿಕೆ ಈಡೇರುತ್ತಾ ಅನ್ನುವಂಥದ್ದನ್ನ ಈಗ ಎದುರು ನೋಡ್ತಾ ಇರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಹಿರಿಯ ಸದಸ್ಯರು ವಿಜಯ್ ಭಾಸ್ಕರ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ ಬನ್ನಿ. ಸರ್, ಇಪ್ಪತ್ತಾರನೇ ತಾರೀಕು ನಾಡಿದ್ದು ಸಂಧಾನ ಸಭೆ ಇದೆ. ಸಂಧಾನ ಸಭೆ ಅಂತ ಹೇಳುವಾಗ ಎಲ್ಲ ಸಾರಿಗೆ ನೌಕರರು ನಿರೀಕ್ಷೆ ಹೆಚ್ಚಾಗಿರುವಂತದ್ದು, ನಮ್ಮ ಬೇಡಿಕೆ ಈಡೇರುತ್ತಾ ಅಂತ.
ಇದು ಸಂಧಾನ ಸಭೆ ಲೇಬರ್ ಡಿಪಾರ್ಟ್ಮೆಂಟು ಇದು ಮಾಡಿರುವಂಥದ್ದು, state conciliation officer, labour commissioner ಅವರು ನಡೆಸ್ತಕ್ಕಂಥ ಸಭೆ ಇದು. ಈ ಸಭೆದು ಮುಖ್ಯವಾದ ಉದ್ದೇಶ ಏನಂದರೆ, ಇದು ಸ ಬೇಡಿಕೆನ ಇತ್ಯರ್ಥ ಮಾಡಿ ಅದೆಲ್ಲ ಮಾಡಲಿಕ್ಕೆ ಅವ್ರ ಹತ್ರ ಅಧಿಕಾರ ಇಲ್ಲ. ಇದನ್ನು ಏನಿದ್ರು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅವರು ಇತ್ಯರ್ಥ ಮಾಡಿ ತೀರ್ಮಾನ ಮಾಡಬೇಕಾದಂಥ ವಿಚಾರ ಇದು. ಬಟ್ ಈ ಕನ್ಸಿಲಿಯೇಷನ್ ಏನಂದರೆ, ಇದು ನಾಳೆ ಇಪ್ಪತ್ತಾರನೇ ತಾರೀಕು ನಡೆಯುವಂಥದ್ದು, ಐದನೇದು ಆರನೇದು ಸಭೆ ಅದು. ಅದು ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟ ತಕ್ಷಣ ಜಂಟಿ ಕ್ರಿಯಾ ಸಮಿತಿಯಿಂದ ಏನು ಸಾರ್ವಜನಿಕ ಉಪಯುಕ್ತ ಸೇವೆ, ಪಬ್ಲಿಕ್ ಯುಟಿಲಿಟಿ ಸರ್ವೀಸ್ ಅಂತ ಕೈಗಾರಿಕಾ ವಿವಾದ ಕಾಯ್ದೆಯಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ. ನಮ್ಮ ಸಾರಿಗೆ ಸೇವೆ ಸಾರ್ವಜನಿಕ ಉಪಯುಕ್ತ ಸೇವೆ. ಅದಲ್ಲದೆ ಎಸ್ಮಾ ಕಾಯ್ದೆಯಲ್ಲಿ ಎಸೆನ್ಷಿಯಲ್ ಸರ್ವಿಸ್ ಮೇಂಟೆನೆನ್ಸ್ ಆ್ಯಕ್ಟ್ ಅಂತ ಇನ್ನೊಂದು ಕಾನೂನು ಅಡಿಯಲ್ಲಿ ಘೋಷಣೆ ಮಾಡಿದ್ದಾರೆ, ಅದು ಬೇರೆ ವಿಷಯ. ಈಗ ಕನ್ಸಿಲೇಷನ್ ವಿಚಾರಕ್ಕೆ ಹೇಳೋದಾದರೆ, ಸಾರ್ವಜನಿಕ ಉಪಯುಕ್ತ ಸೇವೆಯಲ್ಲಿ ಒಂದು ಮುಷ್ಕರ ನಡೀತಾ ಇದೆ ಅಂತ ಹೇಳಿ ಕನ್ಸಿಲೇಷನ್ ಆಫೀಸರ್ಗೆ ಮಾಹಿತಿ ಬಂದ ಕೂಡಲೇ ಅವರು ಸಂಧಾನ ಪ್ರಕ್ರಿಯೆನ ಪ್ರಾರಂಭ ಮಾಡಬೇಕಾದ್ದು ಅವ್ರ ಕರ್ತವ್ಯ. ಅದನ್ನು ಅವರು ಮಾಡಿದ್ದಾರೆ. ಸೊ ಮೊದಲನೇ ಸಭೆಯಲ್ಲಿ ಏನಾಯಿತು, ನಾವು ಮುಷ್ಕರ ಇನ್ನೂ ಪ್ರಾರಂಭ ಆಗಿರಲಿಲ್ಲ. ನಾವು ಹೇಳಿದ್ವಿ ಮುಷ್ಕರನ ವಾಪಸ್ ತಗೊಳ್ರಿ ಅಂತ ಹೇಳಿದ್ರು. ನಾವು ಅದಕ್ಕೆ ಸಾಧ್ಯ ಇಲ್ಲ, ಈಗಾಗಲೇ ಬೇಕಾದಷ್ಟು ಕಾಲಾವಕಾಶ ಕೊಟ್ವಿ. ಮುಖ್ಯಮಂತ್ರಿಗಳು ಅಪೀಲ್ನ ಮಾಡಿ ನಾವು ಡಿಸೆಂಬರ್ ಮೂವತ್ತೊಂದಕ್ಕೆ ಇದ್ದಂಥ ಮುಷ್ಕರನ ನಾವು ವಾಪಸ್ ತಗೊಂಡ್ವಿ. ಬಟ್ ಅವ್ರು ನಮ್ಮನ್ನೇನು ಕರೆದು ಮಾತಾಡಿಲ್ಲ ಏನಿಲ್ಲ. ಜುಲೈ ನಾಲ್ಕನೇ ತಾರೀಕು ನಡೆದ ಸಭೆಯಲ್ಲಿ ಈ ಥರ ಒಂದು ನಕಾರಾತ್ಮಕವಾದ ತೀರ್ಮಾನ ತಗೊಂಡಿದ್ದಾರೆ. ಅದರಿಂದ ಯಾವುದೇ ಕಾರಣಕ್ಕೂ ಮುಷ್ಕರ ನಿಲ್ಲಿಸಲ್ಲ ಅಂತಲೇ ಹೇಳಿ ಬಂದ್ವಿ. ಮತ್ತು ಮೊದಲನೇ ಸಭೆಯಲ್ಲಿ ಅವರು ಮುಷ್ಕರನ ವಾಪಸ್ ತಗೊಳ್ರಿ ಅಂತ ಕೇಳಲೂ ಇಲ್ಲ ಅವರು. ಆಮೇಲೆ ನೆಕ್ಸ್ಟ್ ನಡೆದಂಥ ಸಭೆಗಳಲ್ಲಿ ಅವರು ಇದನ್ನೆಲ್ಲ ಮಾತಾಡಿ ನಾವು ಶಿಸ್ತು ಕ್ರಮ ವಾಪಸ್ ತಗೋಬೇಕು ಅಂತೆಲ್ಲ ಹೇಳಿದ್ವಿ. ಇವತ್ತು ಸಹ ನಂತರ ನಡೆದ ಸಭೆಯಲ್ಲಿ ಎಮ್ ಡಿ ಅವ್ರ ಜೊತೆಯಲ್ಲಿ ನಡೆದ ಸಭೆ ಮತ್ತು ಇವತ್ತು ಡಿ ಪಿ ಅವ್ರನ್ನ ನಾವು ಬೇರೆ ಸಂದರ್ಭದಲ್ಲಿ ಮೀಟ್ ಮಾಡಿದ್ವಿ. ಅವರನ್ನು ಕೂಡ ಡೈರೆಕ್ಟರ್ ಪರ್ಸನಲ್ ಅವ್ರ ಹತ್ರ ಡಾಕ್ಟರ್ ನಂದಿನಿ ದೇವಿ ಅವ್ರನ್ನ ಭೇಟಿ ಮಾಡಿ ಈ ಡಿಸ್ಮಿಸ್ ಇದು ಮೂವತ್ತು ಸಾವಿರ ಏನು ಶಿಸ್ತು ಕ್ರಮದ ನೋಟಿಸ್ ಕೊಟ್ಟಿದ್ದಾರೆ, ಅದನ್ನು ವಾಪಸ್ ತಗೊಳ್ರಿ ಆ್ಯಸ್ ಎ ಪಾಲಿಸಿ ಡಿಸಿಷನ್ ಅಂತ ಹೇಳಿದ್ವಿ. ಅವರು ಕೂಡ ಅದನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ, ತೀರ್ಮಾನ ತಗೊಳ್ತೀವಿ ಅಂತಲೇ ಹೇಳಿದ್ದಾರೆ.
ಸೊ ಬಟ್ ಈ ಬೇಡಿಕೆಗಳ ವಿಚಾರಕ್ಕೆ ಬಂದಾಗ ಖಂಡಿತವಾಗಲೂ ಕನ್ಸಿಲಿಯೇಷನ್ ಆಫೀಸರು ಅಥವಾ ಲೇಬರ್ ಕಮಿಷನರ್ ಅವರು ಇದಕ್ಕೆ ಪರಿಹಾರ ಕೊಡೋದಕ್ಕೆ ಖಂಡಿತ ಸಾಮರ್ಥ್ಯ ಸಾಮರ್ಥ್ಯ ಅಧಿಕಾರ ಇಲ್ಲ ಅವರಿಗೆ. ಸೊ ನಾಳೆ ಏನು ಆಗುತ್ತೆ ಅಂದರೆ ಸಹಜವಾಗಿಯೇ ಎರಡೂ ಕಡೆಯೂ ನಡೆದಂಥ ಪ್ರಗತಿಯ ಬಗ್ಗೆ ನಾವು ತಿಳಿಸ್ತೀವಿ. ಮತ್ತು ನಾವು ಬೇರೆ ವಿಚಾರಗಳೇನು ಕೇಳಿದ್ದೀವಿ, ಶಿಸ್ತು ಕ್ರಮದ ಬಗ್ಗೆ ಆಗಲಿ ಅಥವಾ ಅವರು ಏನು ಕೆಲವ್ರ ಮೇಲೆಲ್ಲ ಪೊಲೀಸ್ ಕಂಪ್ಲೇಂಟ್ಗಳೆಲ್ಲ ಕೊಟ್ಟಿದ್ದಾರೆ, ಇದನ್ನೆಲ್ಲವನ್ನು ಕೂಡ ನೀವು ವಾಪಸ್ ತಗೋಬೇಕು ಅಂತ ಹೇಳೋ ವಿಚಾರದ ಬಗ್ಗೆ ನಾವು ಹೆಚ್ಚು ಒತ್ತು ಕೊಡ್ತೀವಿ. ಅದ್ರ ಬಗ್ಗೆ ಅವರು ನಾವು ಕ್ರಮ ತಗೋತಾ ಇದ್ದೀವಿ ಅಂತ ಅವ್ರು ಇವತ್ತು ನಮ್ಗೇನು ಹೇಳಿದ್ರು ಪರ್ಸನಲ್ ಮೀಟಿಂಗಲ್ಲಿ ಅದನ್ನೇ ಹೇಳ್ತಾರೆ ಅಲ್ಲಿ. ಬಟ್ ವೇಜಸ್ ವಿಚಾರದಲ್ಲಿ ಅಥವಾ ಅರಿಯರ್ಸ್ ವಿಚಾರದಲ್ಲಿ ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಆಗಲಿ ಅಥವಾ ಮೂವತ್ತೆಂಟು ತಿಂಗಳ ಅರಿಯರ್ಸ್ ವಿಚಾರದಲ್ಲಾಗಲಿ ಅಲ್ಲಿ ಏನೂ ಚರ್ಚೆ ಆಗೋದಿಲ್ಲ, ತೀರ್ಮಾನವೂ ಆಗಲ್ಲ. ಸರ್ಕಾರದ ಮಟ್ಟದಲ್ಲಿ, ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ತೀರ್ಮಾನ ಆಗಬೇಕು ಅಂತಲೇ ಅವ್ರು ಹೇಳ್ತಾರೆ. ಸೊ ಅದರಿಂದ ಜನ ಇಪ್ಪತ್ತಾರನೇ ತಾರೀಕಿನ ಸಭೆ ಬಗ್ಗೆ ಏನು ಒಂದು ನಿರೀಕ್ಷೆಗಳನ್ನು ಇಟ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಹಾಗಿದ್ರೆ ಯಾವಾಗ ಬೇಡಿಕೆ ಈಡೇರೋದು? ಯಾವಾಗ ಸರ್ಕಾರ ಮುಂದೆ ಇರುವಂತದ್ದು, ಸರ್ಕಾರಕ್ಕೆ ತೀರ್ಮಾನ ತಗೊಳ್ಬೇಕು. ಹೌದು, ಸರ್ಕಾರ ಹಿಂದೇಟು ಹಾಕ್ತಾ ಇರುವಂತದ್ದು. ನೀವು ಸಭೆಗಳನ್ನ ಮಾಡಿ ನಾವು ಬರ್ತೀವಿ ಅಂತನೂ ಕೂಡ ಹೇಳ್ತಿದ್ದೀರಿ. ನಿರೀಕ್ಷೆ ಹೆಚ್ಚಾದಾಗ ಯಾಕೆ ಈ ರೀತಿಯಾಗಿ ತಡ ಆಗುತ್ತೆ ಅನ್ನುವಂಥದ್ದು ಸಾರಿಗೆ ನೌಕರರು ಪ್ರಶ್ನೆ ಮಾಡ್ತಿದ್ದಾರೆ.
ಈಗ ನಾವು ಎಮ್ ಡಿ ಅವ್ರ ಬಗ್ಗೆ ಎಮ್ ಡಿ ಅವ್ರನ್ನ ಭೇಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದು ಈ ಹಿನ್ನೆಲೆಯನ್ನೆಲ್ಲ ವಿವರಿಸಿ ಅವರಿಗೆ ಹೈಕೋರ್ಟು ಯಾವ ಹಿನ್ನೆಲೆಯಲ್ಲಿ ಹೇಳಿದೆ, ಶ್ರೀನಿವಾಸ ಮೂರ್ತಿ ಕಮಿಟಿ ರಿಪೋರ್ಟು ಏನು ಹೇಳಿದೆ ಅರಿಯರ್ಸ್ ವಿಚಾರದಲ್ಲಿ, ಇದೆಲ್ಲವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಬಂದು ಒಂದು ಪತ್ರ ಬರೆದಿದ್ದೀವಿ. ಅದನ್ನು K S R T C M D ಅವ್ರ ಮೂಲಕನೇ ಅದನ್ನು ನಾವು ಕೊಟ್ಟಿದ್ದೀವಿ. ಈಗಾಗಲೇ ಎಮ್ ಡಿ ಅವರು ಕೂಡ ಸರ್ಕಾರ ಸದ್ಯದಲ್ಲೇ, ಮುಖ್ಯಮಂತ್ರಿಗಳು ಸದ್ಯದಲ್ಲೇ ಸಭೆ ಕರೀತಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ನಾವು ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಎಲ್ಲ ಮಾಹಿತಿನ ತಿಳಿಸಿದ್ದೀವಿ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಸೊ ಅದರಿಂದ ಈಗ ಇವತ್ತು ದಸರಾ ಉದ್ಘಾಟನೆ ಇತ್ತು, ಅದು ಮುಖ್ಯಮಂತ್ರಿಗಳಿಗೂ ಕೂಡ ಭಾಳ ಒಂದು ತವರು ಜಿಲ್ಲೆಗಿಂತ ಹೆಚ್ಚಾಗಿ ಈ ಬಾನು ಮುಷ್ತಾಕ್ ಅವರನ್ನ ಉದ್ಘಾಟನೆಗೆ ಕರೆದ ವಿಚಾರದಲ್ಲಿ ಬಿ ಜೆ ಪಿ ಮತ್ತು ಈ ಇವರು ಏನು ಕೋಮುವಾದಿ ಸಂಘಟನೆಗಳು ಕೆಲವು ಇದೆಲ್ಲ ಗದ್ದಲ ಎಬ್ಬಿಸಿದ್ರು. ಅದ್ರ ವಿಚಾರದಲ್ಲಿ ಕೆಲವು ಕಡೆ ಗಣೇಶನ ಗದ್ದಲ ಎಬ್ಬಿಸೋದಕ್ಕೆ ಪ್ರಯತ್ನ ಮಾಡಿದರು. ಈ ಕಾರಣದಿಂದ ಅವರಿಗೆ ಇದಕ್ಕೆ ಗಮನ ಕೊಡಲಿಕ್ಕೆ ಸಾಧ್ಯ ಇರಲಿಲ್ಲ ಮುಖ್ಯಮಂತ್ರಿಗಳಿಗೆ. ಈಗ ಇದೆಲ್ಲವೂ ನಿರಾಳ ಆಗಿದೆ. ಮುಖ್ಯಮಂತ್ರಿಗಳಿಗೆ ಈಗ ದಸರಾ ಉದ್ಘಾಟನೆಯೂ ಸುಸೂತ್ರವಾಗಿ ನಡೆದಿರೋದ್ರಿಂದ ನಮಗೆ ಒಂದು ಭರವಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಅಧಿಕಾರಿಗಳ ಮಟ್ಟದಲ್ಲಿ ಆಗಲೇ ಅವರಿಗೆ ಸಾಕಷ್ಟು ಒತ್ತಡ ಮಾಹಿತಿ ಎಲ್ಲ ಹೋಗಿದೆ. ಮತ್ತೆ ಈಗ ನಾವು ಸರ್ಕಾರದ ಮುಂದೆ ನಾವು ಕೇಳ್ತಾ ಇರೋದು ಇಷ್ಟೇ ವಿಚಾರ, ಶ್ರೀನಿವಾಸ ಮೂರ್ತಿ ಕಮಿಟಿ ವರದಿ ಕೂಡ ಕಾರ್ಮಿಕರಿಗೆ ಅರಿಯರ್ಸ್ ಕೊಡಬೇಡ್ರಿ ಅಂತ ಹೇಳಿಲ್ಲ.
ನಾಲ್ಕು ನಿಗಮಗಳ ಹಣಕಾಸಿನ ಪರಿಸ್ಥಿತಿ ಸರಿಯಾಗಿಲ್ಲ. ಅದರಿಂದ ಹದಿನಾಲ್ಕು ತಿಂಗಳ ಅಂದರೆ ಜುಲೈ ಒಂದನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ಒಂದನೇ ಜನವರಿ ಒಂದನೇ ತಾರೀಕಿಂದ ಹದಿನಾಲ್ಕು ತಿಂಗಳ ಅರಿಯರ್ಸನ್ನು ಸರ್ಕಾರ ಕೊಡಬೇಕು ಅಂತ ಹೇಳಿದ್ದಾರೆ. ಬಟ್ ಉಳಿದ ಬಾಕಿ ಹಣದ ಬಗ್ಗೆ, ಉಳಿದ ಇಪ್ಪತ್ನಾಲ್ಕು ತಿಂಗಳ ಬಾಕಿ ಹಣದ ಬಗ್ಗೆ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಹೆಚ್ಚಿನ ಹಣವನ್ನು ಅದರಲ್ಲಿ ಒಂದು ಭಾಗವನ್ನು ಮತ್ತೆ ಕಾರ್ಮಿಕರಿಗೆ ಕೊಟ್ಟರೆ ಕಾರ್ಮಿಕರು ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡಬೇಕು ಅಂತಲೇ ಹೇಳಿದ್ದಾರೆ.
ಓಕೆ, ಎಂ ಡಿ ಅವರು ಸರ್ಕಾರಕ್ಕೆ ಒತ್ತಡ ಹಾಕ್ತಿಲ್ವಾ? Siddaramaiah ಅವರು ಸರಿಯಾಗಿ ಕ್ರಮ ತೆಗೆದುಕೊಳ್ತಾ ಇಲ್ವಾ? ಅಥವಾ ಇದಕ್ಕೆ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕ್ರಮವನ್ನು ತೆಗೆದುಕೊಳ್ತಿಲ್ವಾ, ಮನಸ್ಸು ಮಾಡ್ತಿಲ್ವಾ ಅನ್ನುವಂಥದ್ದು?
ಇಲ್ಲ, ಈಗಾಗಲೇ ನಾನು ತ ಹೇಳಿದಾಗೆ ಪತ್ರದಲ್ಲಿ ಹೈಕೋರ್ಟು ಕೂಡ ಏನು ಹೇಳಿದೆ, ಗೌರ್ಮೆಂಟ್ ಅಡ್ವೊಕೇಟು ಈ ಥರ ಯೂನಿಯನ್ನು ಮತ್ತು ಸಂಘಟನೆಗಳ ಜೊತೆಯಲ್ಲಿ ಮಾತುಕತೆ ನಡೀತಾ ಇದೆ, ಮಾತುಕತೆ ಮುಂದುವರೆದಿದೆ ಅಂತ ಹೇಳಿದ್ರಿಂದ ಮಾತುಕತೆ ಮುಂದುವರಿಸಿ ಮಾತು ಬಗ್ಗೆ ಸಮಸ್ಯೆ ಬಗೆಹರಿಸಿ ಅಂತ ಹೈಕೋರ್ಟು ಮೌಖಿಕವಾಗಿ ಹೇಳಿದೆ. ಸೊ ಹಾಗಾಗಿ ಹೈಕೋರ್ಟ್ ಹೇಳಿರೋದು ಅದೇ ಮಾತು. ನಾವು ಹೈಕೋರ್ಟ್ ಮಾತು ತೀರ್ಮಾನಕ್ಕೆ ಗೌರವ ಕೊಟ್ಟು ಮುಷ್ಕರ ವಾಪಸ್ ತಗೊಂಡಿರೋದು, ನೀವು ಹದಿನಾಲ್ಕು ತಿಂಗಳ ಒಂದು ಅರಿಯರ್ಸನ್ನು ಕೊಡೋಕೆ ಮುಂದೆ ಬಂದಿರೋದು, ಇದೆಲ್ಲವನ್ನೂ ಕೂಡ ನಾವು ವಿವರಿಸಿ ನೀವು ಅದನ್ನು ಬೇಗ ನಿಮ್ಮ ಮಟ್ಟದಲ್ಲೇ ಸಭೆ ಆಗಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡಿದ್ದೀವಿ. ನಮಗೆ ಒಂದು ಭರವಸೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಈಗ ನಮ್ಮ ಜೊತೆಯಲ್ಲಿ ಸಭೆ ಮಾಡಿ ಅದಕ್ಕೊಂದು ಪರಿಹಾರ ಕೊಡ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.